ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಮದುವೆ ಎಲ್ಲರ ಜೀವನದಲ್ಲಿ ಒಂದು ಮಹತ್ತರವಾದ ಘಟ್ಟ. ತಂದೆ ತಾಯಿಯವರು ತಮ್ಮ ಮಕ್ಕಳ ಮದುವೆಯನ್ನು ಢಾಮ್ ಢೂಮ್ ಆಗಿ ಮಾಡಬೇಕಂತ ಆಸೆ ಇಟ್ಕೊಂಡ್ರೆ, ವಧುವರರು ಕೂಡ ತಮ್ಮ ಮದುವೆಯು ಎಲ್ಲರಿಗಿಂತ ಸ್ಪೆಷಲ್ ಆಗಿರಬೇಕೆಂದು ಅವರ ಆಸೆ ಕೂಡ ಆಗಿರುತ್ತೆ. ಕಡು ಬಡವರಾಗಿರಲಿ, ಸಾಮಾನ್ಯಕ್ಕಿಂತ ಸಾಮಾನ್ಯ ಜನಗಳಾಗಿರಲಿ, ಮದುವೆ ಮಾತ್ರ ಢಾಮ್ ಢೂಮ್ ಆಗಿ ಮಾಡ್ತಾರೆ. ಜೀವನ ಪೂರ್ತಿ ಕಷ್ಟಪಟ್ಟು ಗಳಿಸಿದಂಥ ಹಣವನ್ನ ಮದುವೆಗೆ ವ್ಯಯಿಸುವುದು ಇವಾಗ ಒಂದು ಫ್ಯಾಷನ್ ಆಗಿದೆ. ಕೇವಲ ಮದುವೆ ಶಾಸ್ತ್ರ ಮಾತ್ರವಲ್ಲ, ಇವಾಗ ಮೆಹಂದಿ ಶಾಸ್ತ್ರವಿರಲಿ, ಹಳದಿ ಶಾಸ್ತ್ರವಿರಲಿ, ಔತಣಕೂಟವಿರಲಿ, ರಿಸೆಪ್ಷನ್ ಆಗಿರಲಿ, ಎಲ್ಲವೂ ಗ್ರ್ಯಾಂಡ್ ಗ್ರ್ಯಾಂಡ್ ಗ್ರ್ಯಾಂಡ್. ಮದುವೆ ಮನೆಯ ಹೆಂಗಸರ ಸೀರೆಗಿಂತ ಅವರ ಬ್ಲೌಸ್ಗೆ ಆಗುವ ಖರ್ಚುಗಳು ದುಪ್ಪಟ್ಟು. ಮದುವೆ ಎನ್ನುವುದು ಇವಾಗ ಕೇವಲ ಶಾಸ್ತ್ರವಾಗಿ ಉಳಿಯದೆ ಅದೊಂದು ದೊಡ್ಡ ಫ್ಯಾಷನ್ ಇವೆಂಟ್ ಆಗಿ ಟರ್ನ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ದೇಶದ 10% ಜನಗಳು ಸಾಧಾರಣವಾಗಿ ಮದುವೆ ಆದರೆ, ಉಳಿದ 90% ಜನಗಳು ಧಾಮ್ ಧೂಮ್ ಆಗಿ ಅದ್ಧೂರಿಯಾಗಿ ಮದುವೆಯಾಗುತ್ತಾರೆ. ಇನ್ನ ಸಾಧಾರಣ ಜನಗಳೇ ಇಷ್ಟು ಅದ್ಧೂರಿಯಾಗಿ ಮದುವೆ ಆಗುತ್ತಿರುವಾಗ, ದೇಶದ ನಂಬರ್ 1 ಕೋಟ್ಯಾಧಿಪತಿ ಮುಖೇಶ್ ಅಂಬಾನಿ ಅವರ ಮನೆಯ ಮದುವೆ ಸಾಧಾರಣವಾಗಿರಲು ಸಾಧ್ಯವೇ? ಮುಖೇಶ್ ಅಂಬಾನಿ ಅವರು ತಮ್ಮ ಎರಡನೇ ಮಗ ಅನಂತ್ ಅಂಬಾನಿ ಅವರ ಮದುವೆಯ ಕಾರ್ಯಕ್ರಮಕ್ಕೆ ಬರೋಬ್ಬರಿ 5000 ಕೋಟಿಯನ್ನು ಖರ್ಚು ಮಾಡಿದ್ದಾರೆ. ಮದುವೆಗಿಂತ ಮೊದಲು ಎರಡು ಬಾರಿ ಪ್ರೀ ವೆಡ್ಡಿಂಗ್ ಇವೆಂಟ್ ಅನ್ನು ಆರ್ಗನೈಸ್ ಮಾಡಿದ ಅಂಬಾನಿ ಪರಿವಾರ ಮದುವೆಯನ್ನು ಕೂಡ ಧೂಮ್ ಧಾಮ್ ಆಗಿ ಮಾಡಿ ಮುಗಿಸಿದೆ. ಇನ್ನು ಮದುವೆ ಮುಗಿದ ನಂತರ ಎಷ್ಟೊಂದು ಬಾರಿ ಔತಣಕೂಟ ಇರಬಹುದು, ರಿಸೆಪ್ಷನ್ಗಳಿರಬಹುದು, ಹೇಳತಿರದು. ದೇಶ ವಿದೇಶದಿಂದ ಗಣ್ಯಾತಿ ಗಣ್ಯರು ಈ ಫಂಕ್ಷನ್ಗೆ ಹಾಜರಿಯನ್ನು ಹೊತ್ತಿ ಫಂಕ್ಷನ್ಗೆ ಇನ್ನಷ್ಟು ಮೆರಗನ್ನು ಮೂಡಿಸಿದ್ದಾರೆ.
Hello. You want either Akhilesh or Supriya together?
Anand चल।
की धरती।
ದೇಶ ವಿದೇಶದ ವಿವಿಧ ಕಲಾವಿದರು ಕೂಡ ಈ ಫಂಕ್ಷನ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿ ಫಂಕ್ಷನ್ ಇನ್ನಷ್ಟು ಗ್ರ್ಯಾಂಡ್ ಆಗಿ ಮೂಡುವಂತೆ ಮಾಡಿದ್ದಾರೆ. ಅಂಬಾನಿಯವರು ಈ ಫಂಕ್ಷನ್ಗೆ ನೀರಿನಂತೆ ಹಣವನ್ನು ಖರ್ಚು ಮಾಡಿದ್ದಾರೆ. ಆದ್ರೆ ಇಲ್ಲಿ ಅಂಬಾನಿಯವರ ಮದುವೆಯ ಎಲ್ಲಾ ಫಂಕ್ಷನ್ಗೆ ಪರ ವಿರೋಧ ಚರ್ಚೆಗಳು ಶುರುವಾಗಿದೆ. 2014ರ ನಂತರ ಮೋದಿ ಸರ್ಕಾರ ಬಂದ ನಂತರ ಅಂಬಾನಿ ಪರಿವಾರವು ವಿರೋಧಿಗಳ ಕೆಂಗಣ್ಣಿಗೆ ಗುರಿಯಾಗಿರುವುದು ಎಲ್ಲರಿಗೂ ಗೊತ್ತೇ ಇದೆ. ಜಿಯೋದ ನೆಟ್ವರ್ಕ್ ಅನ್ನೇ ಯೂಸ್ ಮಾಡಿಕೊಂಡು ಜಿಯೋವನ್ನೇ ಬೈಯುವಂತವರು ಎಷ್ಟೋ ಜನ ಇಲ್ಲಿ ಎಕ್ಸಿಸ್ಟ್ ಆಗಿದ್ದಾರೆ. ತೃಪ್ತಿ ಇಲ್ಲದ ಆತ್ಮಗಳು ಇವಾಗ ಅಂಬಾನಿಯವರ ಮದುವೆ ಫಂಕ್ಷನ್ಗಳನ್ನು ಕೂಡ ನೆಗೆಟಿವ್ ಆಗಿ ಮಾತಾಡಲು ಶುರು ಮಾಡಿದ್ದಾರೆ. ತಾವು ಜಿಯೋ ನೆಟ್ವರ್ಕ್ ತೆಗೆದುಕೊಂಡದರಿಂದ ಅಂಬಾನಿಯವರು ಮದುವೆಯನ್ನು ಇಷ್ಟು ಡಾಮ್ ಡೂಮ್ ಆಗಿ ಮಾಡಲು ಸಾಧ್ಯವಾಯಿತು ಎಂದು ಕೊಂಕು ಎತ್ತುತ್ತಿದ್ದಾರೆ. ಈ ಕೊಂಕು ಎತ್ತುವುದರಲ್ಲಿ ಎಡಪಂಥೀಯರೇ ಜಾಸ್ತಿ ಇದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿಯಲ್ಲ. ಇವರ ಈ ವಾದವನ್ನು ಕೇಳಿದ್ರೆ ನಗು ಬರುತ್ತೆ. ವರ್ಷಕ್ಕೆ 7ರಿಂದ 8 ಲಕ್ಷ ಕೋಟಿ ವ್ಯವಹಾರವನ್ನು ಮಾಡುವ ಅಂಬಾನಿ ಅವರಿಗೆ 5000 ಕೋಟಿ ಜುಜುಬಿಯೇ ಸರಿ. ಸಾಮಾನ್ಯ ಸಿಂಗರ್ ಆದಂತಹ ಚಂದನ್ ಶೆಟ್ಟಿಯವರು ತಮ್ಮ ಮದುವೆಗೆ 50 ಲಕ್ಷ ಖರ್ಚು ಮಾಡಿದ್ದೇನೆಂದು ಹೇಳಿಕೊಂಡಿದ್ದಾರೆ. ನಾವು ನೀವು ಕೂಡ, ಸಾಮಾನ್ಯ ಜನರು ಕೂಡ ಕಮ್ಮಿ ಅಂದರೂ 10-15 ಲಕ್ಷ ಮದುವೆಗೆ ಖರ್ಚು ಮಾಡೇ ಮಾಡ್ತೀವಿ. ಈ ಆಡಂಬರದ ಮದುವೆಯನ್ನು ನಾವು ಎರಡು ದೃಷ್ಟಿಕೋನಗಳಲ್ಲಿ ವಿಶ್ಲೇಷಿಸಬಹುದು. ಒಂದು, ಈ ಮದುವೆಯಿಂದ ಎಷ್ಟೊಂದು ಜನಗಳಿಗೆ ಉಪಯೋಗವಾಗಿದೆ. ಅದು ಕ್ಯಾಟ್ರಿನ್ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ವೇಟರ್ಸ್ಗಳಾಗಿರ್ಬೋದು, ಹೋಟೆಲ್ಗಳಾಗಿರ್ಬೋದು, ಎಷ್ಟೋ ಜನಗಳಿಗೆ ಟೈಲರ್ಸ್ಗಳಾಗಿರ್ಬೋದು, ಮೇಕಪ್ ಆರ್ಟಿಸ್ಟ್ ಆಗಿರ್ಬೋದು, ಎಷ್ಟೊಂದು ಜನಗಳಿಗೆ ಈ ಒಂದು ಮದುವೆಯಿಂದ ಕೆಲಸ ಸಿಕ್ಕಿದೆ. ದೇಶದಲ್ಲಿ ನಡೆಯುವ ಎಲ್ಲಾ ಮದುವೆಯೆಂದು ದೇಶದ ಆರ್ಥಿಕತೆಗೆ ಕಾಂಟ್ರಿಬ್ಯೂಟ್ ಆಗುತ್ತೆ. ಮುಖೇಶ್ ಅಂಬಾನಿ ಅವರು ಬೇಕಿದ್ರೆ ವಿದೇಶದಲ್ಲಿ ಕೂಡ ಮದುವೆಯನ್ನು ಮಾಡಬಹುದಿತ್ತು. ಆದರೆ ಅವರು ದೇಶದಲ್ಲೇ ಮದುವೆಯನ್ನು ಮಾಡಿ ದೇಶದ ಹಣವನ್ನು ದೇಶದಲ್ಲೇ ಉಳಿಯುವಂತೆ ಮಾಡಿದ್ದಾರೆ. ಇನ್ನು ಈ ಮದುವೆಯ ಇನ್ನೊಂದು ಮಜಲನ್ನು ಕೂಡ ನಾವು ಡಿಸ್ಕಸ್ ಮಾಡಬಹುದು. ಮುಖೇಶ್ ಅಂಬಾನಿ ಅವರು ತನ್ನ ಮಗನ ಮದುವೆಯನ್ನು ಸಾಧಾರಣ ರೀತಿಯಲ್ಲಿ ಮಾಡಿ ಎಲ್ಲರಿಗೆ ಮಾದರಿ ಕೂಡ ಆಗಬಹುದಾಗಿತ್ತು. ಸಾಮಾನ್ಯ ಜನಗಳು ನಾವುಗಳೇ ಲಕ್ಷಾಂತರ ರೂಪಾಯಿ ಮದುವೆ ಖರ್ಚು ಮಾಡಿ ಜೀವನ ಪರ್ಯಂತ ಸಾಲದಲ್ಲಿ ಮುಳುಗ್ತೇವೆ. ಮುಖೇಶ್ ಅಂಬಾನಿ ಅವರು ಸಾಲಕ್ಕಂತೂ ಮುಳುಗಲ್ಲ. ಸ್ವಲ್ಪ ಮಟ್ಟಿನ ದೃಷ್ಟಿಯಾಗಿ ವ್ಯಾಪಾರದಲ್ಲಿ ಡೌನ್ ಫಾಲ್ ಬರ್ಬೋದೇನೋ. ಇವಾಗ ಟಾಟಾದವರು ಕೂಡ ಬಿಎಸ್ಎನ್ಎಲ್ಗೆ ಸಪೋರ್ಟ್ ಮಾಡೋದ್ರಿಂದ ಕಾಂಪಿಟೇಷನ್ ಸ್ವಲ್ಪ ಜಾಸ್ತಿನೇ ಇದೆ. ನಿಮ್ಗೇನ್ ಅನ್ಸುತ್ತೆ? ಮುಖೇಶ್ ಅಂಬಾನಿ ಅವರು ಡಾಮ್ ಡೂಮ್ ಆಗಿ ಇಷ್ಟೊಂದು ಗ್ರ್ಯಾಂಡ್ ಆಗಿ ಮದುವೆ ಮಾಡಿರುವುದು ಸರಿನಾ ತಪ್ಪಾ? ಕಮೆಂಟ್ಸ್ ಅಲ್ಲಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.